ಓಂ ನಮಃ ಶಿವಾಯ. ಓಂ ಓಂಕಾರ ಕೊಡಗುಗಿರಿ ಸರ್ವಭೂತ ಸದಾನಂದ ಸದ್ಗುರು ಶ್ರೀ ಅಗಸ್ತ್ಯೇಶ್ವರರೇ ನಮಃ. ಈ ನಮ್ಮ ಶ್ರೀ ಮಹರ್ಷಿ ವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಬಯಸುತ್ತೇನೆ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಒಂದು ಸಂಚಿಕೆಯಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಬಿಸ್ನೆಸ್ ಇಂಪ್ರೂವ್ಮೆಂಟ್, ವ್ಯವಹಾರ ಅಭಿವೃದ್ಧಿ ಬಗ್ಗೆ ಯಾವ ರೀತಿ ನಾವು ಪೂಜೆ ಮಾಡಿದರೆ, ಯಾವ ರೀತಿ ನಾವು ಪೂಜಾ ವಿಧಾನ ಮಾಡಿದ್ರೆ ಅಭಿವೃದ್ಧಿ ಆಗ್ತೀವಿ, ಬಿಸ್ನೆಸ್ ಯಾವ ರೀತಿ ಇಂಪ್ರೂವ್ಮೆಂಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಈ ಸಂಚಿಕೆಯಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊಟ್ಟ ಮೊದಲಿಗೆ ಬಾರಿಗೆ ಏನು ಮಾಡಬೇಕು ಅಂದರೆ, ನೀವು ಎರಡು ಮಣ್ಣಿನ ದೀಪ, ತುಪ್ಪ ಬತ್ತಿ, ಓಕೆನಾ? ಇದನ್ನು ತಗೊಂಡು ಮನೆ ದೇವ್ರ ಹೆಸರಿನಲ್ಲಿ ನೀವು ನಿಮ್ಮ ಮನೆ ದೇವ್ರ ಹೆಸರಿನಲ್ಲಿ ನೀವು ದೇವ್ರ ಮನೆಯಲ್ಲಿ ಎರಡು ತುಪ್ಪದ ದೀಪ ಹಚ್ಚಿ. ಹಚ್ಬಿಟ್ಟು ಮೊಟ್ಟ ಮೊದಲನೇ ಬಾರಿಗೆ ನೀವೇನು ಮಾಡಬೇಕು? ಗಣೇಶ ನೆನೆಸ್ಕೊಳ್ಳಿ, ಅಪ್ಪ ಅಮ್ಮ ನೆನೆಸ್ಕೊಳ್ಳಿ, ಮನೆ ದೇವ್ರು ನೆನೆಸ್ಕೊಳ್ಳಿ, ಅಗಸ್ತ್ಯೇಶ್ವರ ನೆನೆಸ್ಕೊಂಡ್ಬಿಟ್ಟು 48 ಬಾರಿ ಶ್ರೀ ಅಗಸ್ತ್ಯ ಮಂತ್ರವನ್ನು ಪಠಿಸಿ. ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ಅಗಸ್ತ್ಯ ಮಂತ್ರ ಯಾವ ರೀತಿ ಪಠಿಸಬೇಕು, ಯಾವ ರೀತಿ ಅನ್ನೋದನ್ನ ಆ ಸಂಚಿಕೆಯನ್ನು ನೀವು ನೋಡಿಕೊಂಡ್ರೆ ನಿಮಗೆ ತಿಳಿದು ಬರುತ್ತದೆ. ಇವಾಗ ಬಿಸ್ನೆಸ್ ಇಂಪ್ರೂವ್ಮೆಂಟ್ಗೆ ಏನು ಮಾಡಬೇಕು ಅಂತಂದರೆ, ನೀವು ಭೂಮಿ ಸಂಬಂಧಪಟ್ಟಿದ್ದು, ಹಣಕಾಸಿನ ಸಂಬಂಧಪಟ್ಟಿದ್ದು ಮಾಡಬೇಕು ಅಂದರೆ ತಾವು ಏನು ಮಾಡಬೇಕು ಅಂತಂದರೆ, ಯಾವಾಗಲೂ ಸಹ ಅಮಾವಾಸ್ಯೆ ಆಗಿ ಮುಂದೆ ನೆಕ್ಸ್ಟ್ ಡೇಯಿಂದಲೇ ಈ ಕೆಲಸ ಸ್ಟಾರ್ಟ್ ಮಾಡಬೇಕು. ಏನು ಕೇಳ್ತೀನಿ ಅಂತ ನೆಕ್ಸ್ಟ್ ಡೇ ಅಂತ ಹೇಳ್ತೀನಿ ಅಂದರೆ, ಅಮಾವಾಸ್ಯೆ ಅಂದರೆ ಕತ್ತಲು. ಕತ್ತಲು ನೆಕ್ಸ್ಟ್ ಡೇ ಮಾಡುತ್ತೆ, ಬೆಳಕು ಕೊಡ್ಕೊತಾ ಬರುತ್ತೆ, ಸ್ವಲ್ಪ ಸ್ವಲ್ಪ ಚಂದ್ರ ಕಾಣ್ತಾ ಬರ್ತಾನೆ. ಹಾಗೆ ನಮ್ಮ ಬಿಸ್ನೆಸ್ಸು ಸಹ ಸ್ವಲ್ಪ ಸ್ವಲ್ಪ ಒಂದೊಂದೇ ಸ್ಟೆಪ್ ಮೇಲೆ ಬರುತ್ತದೆ. ಆಗ ವಿತಿನ್ 9 ಡೇಸಲ್ಲಿ ನಿಮ್ಮ ಬಿಸ್ನೆಸ್ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಅಮಾವಾಸ್ಯೆ ಆಗಿ ನೆಕ್ಸ್ಟ್ ಡೇ ಏನು ಮಾಡಿ ಅಂದರೆ, ಎರಡು ಮಣ್ಣಿನ ದೀಪ, ತುಪ್ಪ ಬತ್ತಿನ ದೇವ್ರ ಮನೇಲಿ ಅಂಟಿಸ್ಬಿಟ್ಟು, ಓಕೆನಾ, 4 ಹಿಡಿ ಬಿಳಿ ಸಾಸಿವೆ ತಗೊಳ್ಳಿ. ಬಿಳಿ ಸಾಸಿವೆ ತಗೊಂಡು ಒಂದು ಬೌಲಲ್ಲಿ ಓಂ ಓಂಕಾರ ಕೊಡಗುಗಿರಿ ಸರ್ವಭೂತ ಸದಾನಂದ ಸದ್ಗುರು ಶ್ರೀ ಅಗಸ್ತ್ಯೇಶ್ವರರೇ ನಮಃ ಅಂದ್ಬಿಟ್ಟು 4 ಸತಿ ಹೇಳಿ 4 ಕಡೆ ಒಂದು ಗಂಟು ಹಾಕೊಂಡು ಇಟ್ಕೊಳ್ಳಿ. ಅದನ್ನು ದೇವ್ರ ಮನೇಲಿ ಇಡಿ. 4 ಗಂಟು ಹಾಕಿ ದೇವ್ರ ಮನೇಲಿ ಇಡಿ. ಒಂದೊಂದು ಗಂಟಲ್ಲೂ ಸಹ ನೀವು ಅರಿಶಿನ ಕುಂಕುಮ 11 ರೂಪಾಯಿ, ಅರಿಶಿನ ಕುಂಕುಮ 11 ರೂಪಾಯಿ, ಒಂದು ಗಂಟು ಅರಿಶಿನ ಕುಂಕುಮ 11 ರೂಪಾಯಿ ಇಟ್ಕೊಂಡು 4 ಗಂಟು ಮಾಡಿಕೊಂಡು ದೇವ್ರ ಮನೇಲಿ ಇಡಿ. ಇಟ್ಬಿಟ್ಟು ನಿಮ್ಮ ಅಮಾವಾಸ್ಯೆ ಆಗಿ ನೆಕ್ಸ್ಟ್ ಡೇ ಮಾಡಿ. ಈ 4 ಗಂಟು ತೊಗೊಂಡೋಗಿ ನೀವು ಎಲ್ಲೆಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀರೋ ಅದಕ್ಕೆ ಕಾರ್ನರ್ಗಳಲ್ಲಿ ಮೂಲೆ ಮೂಲೆಗೂ, ಓಕೆನಾ, ಮೂಲೆ ಮೂಲೆಗೂ 4 ಗಂಟೆ ಇಟ್ಬಿಟ್ಟು ನಮ್ಮ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗಲಿ ಅಂತ ಅಂದ್ಬಿಟ್ಟು ಅದನ್ನೇ ಮತ್ತೆ ಅಂದಾದಮೇಲೆ ನಿಮ್ಮ ಮನೆ ದೇವ್ರ ಹೆಸರು ಹೇಳ್ಕೊಂಡು ಆ ಗಂಟನ್ನು ಓಪನ್ ಮಾಡ್ಕೊಂಡು ಅಲ್ಲೇ ಹಿಂಗೆ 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 ಬಿಡಿ, ಕೆಳಗಡೆ ಭೂಮಿಗೆ ಚಿಮುಕ್ಸಿ. ಅದೇನಾಗುತ್ತೆ, ನಿಮ್ಗೆ ತುಂಬ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗುತ್ತದೆ. ಅದು ಯಾವಾಗಲೂ ನೀವು ಅಮಾವಾಸ್ಯೆಯಾಗಿ ನೆಕ್ಸ್ಟ್ ಡೇನೇ ಸ್ಟಾರ್ಟ್ ಮಾಡಬೇಕು. ಇದಾದಮೇಲೆ ನೀವೇನು ಮಾಡ್ತೀರಾ, ತುಂಬ ಜನ ಅಂಗಡಿಗಳು ಇಟ್ಕೊಂಡಿರ್ತೀರ, ಶಾಪ್ಗಳು ಇಟ್ಕೊಂಡಿರ್ತೀರ, ಬಿಸ್ನೆಸ್ ಹೆಂಗೆ ಮಾಡೋದು ಅಂತ ಕೇಳ್ತೀರ. ಅವಾಗ ಏನು ಮಾಡಿ ಅಂತಂದರೆ ಅಮಾವಾಸ್ಯೆಯಾಗಿ ನೆಕ್ಸ್ಟ್ ಡೇ ಮಾಡಿ ಒಂದು ಎಳ್ನೀರು ತೊಗೊಳ್ಳಿ. ಎಳ್ನೀರು ಓಪನ್ ಆಗಿರಬಾರ್ದು, ಜಸ್ಟ್ ಕೆತ್ತಿರಬೇಕಷ್ಟೇ, ಅದನ್ನು ಓಪನ್ ಆಗಿರಬಾರ್ದು. ಅದನ್ನು ತಗೊಂಡು ದೇವ್ರ ಮನೆ ದೇವ್ರ ಹೆಸ್ರ ಮೇಲೆ ಹೇಳ್ಕೊಂಡು ಪ್ರತಿಯೊಂದು ಬಲಗಡೆಯಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ಪ್ರತಿಯೊಂದು ಗೋಡೆಗೆ ಈ ಥರ ಮುಟ್ಕೊಂಡು ಬರಬೇಕು, ಸವರ್ಕೊಂಡು ಬರಬೇಕು. 4 ಗೋಡೆಗೂ ಸವರ್ಕೊಂಡು ಬಂದು ಹಿಂಬಾಕಾಗಿ ಬಂದು 3 ಸುತ್ತು ಕ್ಲಾಕ್ ವೈಸ್ ಸುತ್ತಿ, ಒಂದು ಆ್ಯಂಟಿ ಕ್ಲಾಕ್ ವೈಸ್ ಸುತ್ತಬಿಟ್ಟು ಉಲ್ಟಾ ಸುತ್ತಬಿಟ್ಟು ಪಟ್ ಅಂತ ಹೊಡೀರಿ. ಅದು ಯಾವ ಟೈಮಲ್ಲಿ ಹೊಡಿಬೇಕು ಅಂತಂದರೆ ಗೋಧೂಳಿ ಕಾಲದಲ್ಲಿ ಸಂಜೆ ಸಾಯಂಕಾಲ 5:30ರಿಂದ 5:45ಗೆ ಮುಗಿಸ್ಬಿಡಿ. ಅವಾಗ ಏನೇ ದೃಷ್ಟಿಗಳಾಗಲಿ ಬಿಸ್ನೆಸ್ ಇನ್ನು ಎಲ್ಲ ನಡೀತಾ ಇರುತ್ತೆ ಅಂದ್ಕೊಳ್ಳಿ, ಅಲ್ಲೇ ಕಟ್ಟಾಗ್ತಾ ಇರುತ್ತೆ ಅಂದ್ಕೊಳ್ಳಿ, ಆ ಬಿಸ್ನೆಸ್ಸು ತುಂಬಾ ಇಂಪ್ರೂವ್ಮೆಂಟ್ ಆಗುತ್ತೆ. ಈ ಕೆಲಸ ತಾವು ದಯವಿಟ್ಟು ಮಾಡಿ. ಆಮೇಲೆ ಅಮಾವಾಸ್ಯೆ ಆದಮೇಲೆ ಇವಾಗ ನಾಳೆ ನೈಟ್ ಅಂದರೆ 5ನೇ ತಾರೀಕು ನಾಳೆ ಮಧ್ಯರಾತ್ರಿ ಮಾಡುತ್ತೆ, 2:30ರಿಂದ 2:45 ಮಧ್ಯರಾತ್ರಿಲಿ, ಪೂರ್ಣಿಮೆ ಮಧ್ಯರಾತ್ರಿಲಿ ಮಧ್ಯದಲ್ಲಿ ಬರುತ್ತಲ್ಲ, ಆ ದಿನ ಏನು ಮಾಡಬೇಕು ನೀವು ಅಂದರೆ 2 ಮಣ್ಣಿನ ದೀಪ, ತುಪ್ಪ ಬತ್ತಿ ಹಚ್ಚಿಬಿಟ್ಟು, ನಾನು ಈ ಥರ ಕೆಲಸ ಮಾಡಿದ್ದೀನಿ ಅಮಾವಾಸ್ಯೆ ದಿನ, ಪೂರ್ಣಿಮೆ ದಿನ ದಯವಿಟ್ಟು ಇದು ಕೆಲಸ ಮಾಡ್ತಾಯಿದ್ದೀವಿ, ನೀವು ಹೇಳ್ಬಿಟ್ಟು ದೇವ್ರ ಮನೆ ದೇವ್ರ ಹೆಸರಲ್ಲಿ, ಅಗಸ್ತ್ಯೇಶ್ವರ ಹೆಸರಲ್ಲಿ ನೀವು ಓಂ ಓಂಕಾರ ಮಂತ್ರವನ್ನು 48 ಬಾರಿ ಜಪಠಿಸಿ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗ ಬರೋ ಪೌರ್ಣಮಿ ಇದು ವರ್ಷಕ್ಕೆ ಒಂದೇ ಸತಿ ಬರೋದು. ಅದು ಕಾರ್ತೀಕ್ ಮಾಸದಲ್ಲಿ ಬರೋಂಥ ಪೌರ್ಣಮಿ ತುಂಬಾ ಒಳ್ಳೆಯದು. ಏನಕ್ಕೆ ಅಂದರೆ ಪೌರ್ಣಮಿ ಅಂದರೆ ಶಿವ ತುಂಬ ಬೆಳಕು ಕೊಡುತ್ತೆ ನಮಗೆ, ಜೀವನದಲ್ಲಿ ತುಂಬ ಬೆಳಕು ಕೊಡ್ತಾರೆ. ಆದ್ದರಿಂದ ವರ್ಷಕ್ಕೆ ಒಂದೇ ಸತಿ ಬರೋದು. ದಯವಿಟ್ಟು ಇದನ್ನು ನೀವು 5ನೇ ತಾರೀಕು ಬರುತ್ತೆ ಅಂದರೆ 4, 5 ಮಿಡ್ಲಲ್ಲಿ ಮಧ್ಯರಾತ್ರಿ 2:30ರಿಂದ 2:45 ಮುಗಿಯುತ್ತೆ. ಈ ಟೈಮಲ್ಲಿ ತಾವು 48 ಬಾರಿ ಶ್ರೀ ಅಗಸ್ತ್ಯೇಶ್ವರ ಮಂತ್ರವನ್ನು ದಯವಿಟ್ಟು ಪಠಿಸಿ, ದಯವಿಟ್ಟು ಪಠಿಸಿ. ನಿಮ್ದು ಏನೇ ಕಷ್ಟ ಕಾರ್ಯಗಳಿರಲಿ, ನಿಮ್ಗೆ ಏನೇ ಪ್ರಾಬ್ಲಮ್ದು ಸಹ ದೇವ್ರ ಹತ್ರ ಹೇಳ್ಕೊಳ್ಳಿ. ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಂಡು ದೇವ್ರ ಹತ್ರ ಹೇಳ್ಕೊಳ್ಳಿ. ನೀವು ಹೇಗಿರಬೇಕು ಅಂದರೆ ತಾನಾಯ್ತು ಅಂದರೆ ತನ್ನ ದೇವರು ಅವ್ರ ಪಾದ ನೋಡ್ಕೊಂಡು ಅವ್ರ ಹತ್ರ ಕೇಳ್ಕೊಳ್ಳಿ. ನಿಮ್ಗೆ ತುಂಬ ಮನಸ್ಸು ನೋವಾಗೈತೆ, ಪಾದ ಇಟ್ಕೊಂಡು ನಮಸ್ಕಾರ ಮಾಡ್ಕೊಂಡು ಕೇಳ್ಕೊಳ್ಳಿ, ಬೇಡ್ಕೊಳ್ಳಿ. ಯಾಕಂದರೆ ಅವ್ರ ಅಪ್ಪ ಅವರೇ ನಮ್ಮನ್ನು ಕೈ ಹಿಡಿಯೋದು, ತಂದೆ ತಾಯಿನೇ ಕೈ ಹಿಡಿಯೋದು, ಮನೆ ದೇವ್ರನ್ನೇ ಕೈ ಹಿಡಿಯೋದು. ಅದನ್ನು ದಯವಿಟ್ಟು ಮರಿಬೇಡಿ. ನೀವು ಅಲ್ಲಿ ಇಲ್ಲಿ ಸುತ್ತಕ್ಕೆ ಹೋಗಬೇಡಿ. ಮನೆ ದೇವರು ಶ್ರೀ ಅಗಸ್ತ್ಯೇಶ್ವರರು. ಕೈ ಹಿಡ್ಕೊಂಡು ಕಾಲು ಹಿಡ್ಕೊಂಡು ಮನಸ್ಸಿನಲ್ಲಿ ಕೇಳ್ಕೊಳ್ಳಿ. 100% ನೀವು ಏನೇ ಕೆಲಸ ಮಾಡ್ತಿರ್ಲಿ ಹೇಳ್ರಿ, ಅದು ಸಕ್ಸಸ್ ಕಂಡೇ ಕಾಣ್ತೀರಾ. ಏಕೆ ಅಂತಂದರೆ ನನಗಾಗಿದ್ದ ಎಕ್ಸ್ಪೀರಿಯನ್ಸ್ ನಿಮ್ಮ ಹತ್ರ ಹಂಚ್ಕೋಬೇಕು ಅಂದರೆ ಹೇಳಕ್ಕೆ ಇಷ್ಟ. ನಾನು ಇವಾಗ ಹೇಳ್ತಾ ಇರೋದು ಪ್ರತಿಯೊಂದು ನನಗೆ ನನ್ನ ಜೀವನದಲ್ಲಿ ಅನುಭವನ ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನಾನು 10 ವರ್ಷದಿಂದ ನಾನು ಅಗಸ್ತ್ಯೇಶ್ವರನ ನಾನು ಫಾಲೋ ಮಾಡ್ತಾಯಿದ್ದೀನಿ. ಅವ್ರು ಹೇಳಿದ್ದೆಲ್ಲ ನಾನು ಇದು ಮಾಡ್ತಾಯಿದ್ದೀನಿ. ಏಕೆಂದರೆ ಶ್ರೀ ರಮೇಶ್ ಗುರೂಜಿಯವರು ನನಗೆ ಪ್ರತಿಯೊಂದು ಹೇಳ್ಕೊಟ್ಟಿದ್ದಾರೆ ಯಾವ ರೀತಿ ಪ್ರೇಮ. ಅಲ್ಲಿ ನಮ್ಮ ಆಶ್ರಮಕ್ಕೆ ಬಂದಾಗ ಎಲ್ಲರಿಗೂ ಹೇಳ್ಕೊಡ್ತಾ ಇದ್ದೀನಿ ಮಂತ್ರನ. ನಾವು ಅಗಸ್ತ್ಯೇಶ್ವರ 100% ಸರೆಂಡರ್ ಆಗಿದ್ದೆ ನಾನು. ಇವಾಗಲೂ ನಾನು ಅವ್ರನ್ನೇ ನಾನು ಪಠಿಸೋದು, ಕುಂತರು ನಿಂತರು ಅವ್ರನ್ನೇ ನಾನು ಪಠಿಸೋದು. ಆ ಮಂತ್ರ ಹೇಳ್ಕೊತಾನೇ ಇರ್ತೀನಿ. ಅವಾಗ ಏನೇ ಕೆಲಸ ಆಗಲಿ ಈಸಿಯಾಗಿ ಸಾಲ್ವ್ ಆಗುತ್ತೆ. ದೇವರೇ ಮಾಡ್ತಾರೆ ನಮಗೆ. ಏನೇ ಕಷ್ಟ ಬಂದ್ರೂ ನಮ್ಮ ಹತ್ರ ಬಂದು ಪ್ರಾಬ್ಲಮ್ ಸಾಲ್ವ್ ಮಾಡಲ್ಲ. ಅವ್ರೇನು ಮಾಡ್ತಾರೆ, ಮನುಷ್ಯನ ರೂಪಕ್ಕೆ ಕಳಿಸ್ತಾರೆ. ಮನುಷ್ಯ ರೂಪದಲ್ಲಿ ಕಳಿಸಿ ನಮ್ಮ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡ್ತಾರೆ. ತುಂಬ ಮಿರಾಕಲ್ ತೋರಿಸ್ತಾರೆ. ಬೇಕಾದ್ರೆ ನಿಮಗೆ ನಾನು ಹೇಳಿದ ಥರ ಮಾಡಿ, ಏನಾದ್ರು ಮಿರಾಕಲ್ ಆಗೇ ಆಗುತ್ತೆ. ಅದಾದಮೇಲೆ ನಂಗೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನನಗೆ ಈ ಥರ ಪ್ರಾಬ್ಲಮ್ ಇತ್ತು, ಹಿಂಗೆ ಸಾಲ್ವ್ ಆಯಿತು, ನನ್ನ ಮಗನ ಎಜುಕೇಷನ್ ಆಯಿತು, ಬಿಸ್ನೆಸ್ ಆಯಿತು, ಹೆಲ್ತ್ ಪ್ರಾಬ್ಲಮ್ ಆಯಿತು, ಏನೇ ಪ್ರಾಬ್ಲಮ್ ಇದ್ದರೂ 100% ಸಾಲ್ವ್ ಆಗುತ್ತೆ, ಈಸಿಯಾಗಿ ಸಾಲ್ವ್ ಆಗುತ್ತೆ. ನೀವೇನು ಮಾಡೋಂಗಿಲ್ಲ. 11 ರೂಪಾಯಿ ಇಟ್ಕೊಳ್ಳಿ, ದೇವ್ರ ಧ್ಯಾನ ಮಾಡಿ. 11 ರೂಪಾಯಿ ಇಟ್ಕೊಳ್ಳಿ, ದೇವ್ರ ಧ್ಯಾನ ಮಾಡಿ. ಏನೇ ಕಷ್ಟ ಇದ್ರೂ ಈಸಿಯಾಗಿ, ಅಂದರೆ ನಿಮಗೆ ಮಂಜಿನ ಬೆಟ್ಟದತ್ತ, ಮಂಜಿನ ಬೆಟ್ಟ ಯಾವಾಗಲೂ ನಮಗೆ ಕಲ್ಲು ಥರ ಇರಲ್ಲ. ಎಷ್ಟೇ ಕಷ್ಟ ಇದ್ದರೂ ಹಾಗೆ ಕರ್ಗೋಗ್ಬಿಡುತ್ತೆ. ಆ ಥರ ಭಗವಂತ ಅಗಸ್ತ್ಯೇಶ್ವರರು ನಮ್ಮ ಜೀವನದಲ್ಲಿ ಮಾಡೇ ಮಾಡ್ತಾರೆ. ಏನಕ್ಕೆ ಅಂದರೆ ನಾನು ಒಂದು ಸತಿ ನಮ್ಮ ಕನ್ನೂರು ಆಶ್ರಮದಲ್ಲಿ ಶ್ರೀ ಅಗಸ್ತ್ಯೇಶ್ವರನ ಮಂತ್ರ ಹೇಳ್ಕೊಂಡು ಅಲ್ಲಿ ಹತ್ತಿ ಮರ ಮಗ ಅಗಸ್ತ್ಯೇಶ್ವರ ಚಿಕ್ಕ ಸ್ಟ್ಯಾಚು ಇದೆ, ಅದನ್ನು ನಾನು ಒಂದು ಸತಿ ಕರ್ಕೊಂಡೋಗಿ ಅದನ್ನೆಲ್ಲ ವಿಡಿಯೋ ಎಲ್ಲ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಮಧ್ಯರಾತ್ರಿ ನಾನು ಪೂಜೆ ಮಾಡಬೇಕಾದ್ರೆ ಸಾಕ್ಷಾತ್ ಅಗಸ್ತ್ಯೇಶ್ವರರು ಆಕಾಶದಿಂದ ದೊಡ್ಡ ಬೆಳಕು ಬಿಟ್ಟಿದ್ರು ನನ್ನ ಮೈ ಮೇಲೆ. ಬಿಟ್ಟು ನನ್ನ ತಲೆಯ ಮೇಲೆ ಅಗಸ್ತ್ಯೇಶ್ವರರು ಕೂತಿದ್ರು. ಗಡ್ಡದಲ್ಲಿ ನನ್ನನ್ನು ಕವರ್ ಮಾಡ್ಕೊಂಡಿದ್ರು. ಯಾಕಂದರೆ ನಾನು ನಿಮಗೆ ಫೋಟೋ ತೋರಿಸ್ಬೇಕು ಅಂತಂದರೆ ಆವಾಗ ಫೋಟೋಸ್ಗಳು ಮೊಬೈಲ್ಗಳು ಸರಿ ಇರಲಿಲ್ಲ, ಇಲ್ಲಿ ಚೇಂಜ್ ಮಾಡ್ತಾ ತುಂಬ ಫೋಟೋಸ್ಗಳು ಹೋಗ್ಬಿಟ್ಟಿದ್ದಾವೆ. ಆದರೆ ನಾನು ಸುಮಾರು ಫೋಟೋಸು ಮುಂದಿನ ಸಂಚಿಕೆಯಲ್ಲಿ ತೋರಿಸ್ತೀನಿ. ಏನಕ್ಕೆ ಅಂದರೆ ನಾನು ಅಭಿಷೇಕ ಮಾಡಬೇಕಾದ್ರೆ ಸಾಕ್ಷಾತ್ ಅಗಸ್ತ್ಯೇಶ್ವರ ಸ್ಟ್ಯಾಚು ಮುಖನೇ ಈ ಕಡೆ ತಿರುಗಿಸಿತ್ತು. ಆ ಫೋಟೋ ನಾನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ತೋರಿಸ್ತೀನಿ. ಯಾಕಂದರೆ ಪೂಜೆ ಮಾಡ್ತಾಯಿದ್ರೆ, ಅಭಿಷೇಕ ಮಾಡ್ತಾಯಿದ್ರೆ ನಿಜವಾದ ಕಣ್ಣು ಓಪನ್ ಮಾಡೋರು, ಓಪನ್ ಮಾಡಿ ಇದು ಮಾಡೋರು, ಆಮೇಲೆ ನಗೋರು, ಅವೆಲ್ಲ ಫೋಟೋಸ್ ತೋರಿಸ್ತೀನಿ. ಯಾಕಂದರೆ ಮೊಬೈಲಲ್ಲಿ ಯಾವ ರೀತಿ ಮಿರಾಕಲ್ ಮಾಡೋಕ್ಕಾಗಲ್ಲ, ಅದನ್ನ ಹೋಗಿ ಇದನ್ನು ತೇರ್ಸೋಕ್ಕಾಗಲ್ಲ. ಏನಾಯಿತೋ ಅದು ರಿಯಲ್ಲಾಗಿ ಪ್ರಾಕ್ಟಿಕಲಾಗಿ ಬರುತ್ತೆ. ದಯವಿಟ್ಟು ನನಗಾಗಿದ್ದ ಎಕ್ಸ್ಪೀರಿಯೆನ್ಸು ನಿಮಗೂ ಆಗಲಿ, ದೇವರ ಆಶೀರ್ವಾದ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಃ ಶಿವಾಯ.